ನಾವು ಮುದ್ಗಲಿಂದ ಬಂದೀವ್ರಿ ಸರ, ಸೇವಾ ಮಾಡಾಕ, ಮೈಸೂರು ಪಾಕಿಂದ ಸೇವಾ ಮಾಡಾಕ ಬಂದೀವ್ರಿ ಸರ್. ನಾವು ಮುದ್ಗಲ ರೀ ಸರ್, ಮುದ್ಗಲ ರೀ. ನಾವು ನಿನ್ನೆ ಬಂದೀವ್ರಿ ಸರ್. ನಿನ್ನೆಲಿಂದನೇ ಸ್ಟಾರ್ಟ್ ಆಗೈತೆ ಮೈಸೂರು ಪಾಕ್, ನಿನ್ನೆಲಿಂದನೇ ಚಾಲು ಮಾಡೀವ್ರಿ ನಾವು ಮಾಡಾಕ.
ಇನ್ನೇನ್ ಜಾತ್ರೆ ಮುಗಿಸ್ಕೊಂಡು ಹೋಗೋದು?
ಜಾತ್ರೆ ಮುಗ್ಸ್ಕೊಂಡು ಎಲ್ಲ ಮುಗ್ಸ್ಕೊಂಡು ಹೋಗ್ತೀವ್ರಿ.
ಏನು ಓದಿರಿ ಹಾಗಾರ?
ನಾನು ಏನು ಓದಿಲ್ರಿ.
ಏನು ಓದಿಲ್ಲ ಅಂದ್ರೆ ಹೆಂಗ್
ನಾನು ಏನು ಓದಿಲ್ರಿ, ನಾನು ಏನು ಓದಲಿ? 1 ರೂಪಾಯಿ ಕೂಲಿ ದುಡ್ದೀನಿ. ನಾನು ಏನು ಓದ್ದೆ? 1 ರೂಪಾಯಿ ಕೂಲಿ ದುಡ್ದೀನಿ, 8 ಮಕ್ಕಳು ಆಡ್ದೀನಿ.
8 ಮಕ್ಕಳು?
8 ಮಕ್ಕಳು, 4 ಹೆಣ್ಣು ಮಕ್ಕಳು, 4 ಗಂಡು ಮಕ್ಕಳು.
ನಮಸ್ಕಾರ ಯವ್ವ.
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ. ತುಂಬಾ ತುಂಬಾ ಸಂತೋಷ.
ನಮಸ್ಕಾರ ಅಮ್ಮ.
ನಮಸ್ಕಾರ ರೀ.
ಏನ್ ನಿಮ್ಮ ಹೆಸರು?
ನಾಗಮ್ಮ.
ಯಾವ ಊರಿಂದ ಬಂದಿವ?
ನಿಡಿಗ್ಯಾಳು, ಸಿಂಧನೂರು. ಸಿಂಧನೂರು ಬಾಗಿಲು ಒಂದು ಹಳ್ಳಿ ನಮ್ಮದು ನಿಡಿಗ್ಯಾಳು.
ಇಂಗಳದಾಳ?
ನಿಡಿಗ್ಯಾಳು.
ಹಾ ಹಾ ಹಾ. ಯಾವಾಗ ಬಂದ್ರಿ?
ಇವತ್ತಿಗೆ 3 ದಿನ, 3 ದಿನ ಆತ್ರಿ.
3 ದಿನ ಆತು.
ಹಾ, 3 ದಿನ ಆತ್ರಿ.
ಎಷ್ಟ್ ಜನ ಬಂದಿರಿ?
20 ಜನ ಬಂದಿ ನೋಡು.
ಗಾಡಿ ಮಾಡ್ಕೊಂಡ್ ಬಂದಿರಿ?
ಹಾ, ಟ್ರ್ಯಾಕ್ಟರ್ ತಂದ್ವಿ.
ಎಷ್ಟು ಖುಷಿ ಖುಷಿ ಆಗಿದಿಲ್ಲ ಹಾಡು ಹಾಡ್ಕೊಂತ ಮಸ್ತಾಗಿ.
ನಮ್ಮ ಅಪ್ಪ ಅಲ್ಲಿ ಕೊಟ್ಟ ನಂಗೆ ಮನ್ಸು. ಅದಕ್ಕ ನಾನು ಆಡ್ತೀನಿ.
ಏನ್ ಹಾಡಾಡಕತ್ತೀರಿ?
ಏನೋ ಬಂದದ್ದೊಂದು ಅಪ್ಪನ ಮೇಲೆ ಆಡೋದ ಆಡೋದ ಹಂಗ. ಹಾ, ಏನ್ ಆಡೋದು ಎಂದು ಬರ್ತಪ್ಪ ಆಡೋದು, ನನಗೆ ಯಾವ್ದು ಬರ್ತಪ್ಪ ಅಂದ್ರೆ ಒಂದು ಹಾಡು ಆಡೋದು ಅಷ್ಟ.
ಹಾಡ್ ಬೇವ, ನಾನು ಕೇಳ್ತೀನಿ.
ಈಗ ಆಡಿದ್ನಲ್ಲ.
ನಂಗೆ ಕೇಳಲಿಲ್ಲಲ್ಲ. ನಿನ್ನ ಪ್ರೇಮಕ್ಕೆ ಹಾಡಿ ಬಿಡು.
ಕಂಚೆಗೆ ಕಂಚಾಳದವ ನಮ್ಮ ಬಸವಣ್ಣ, ಮೇಜ ನಿಮ್ಮ ಪಾದ ಒಳದವ.
ನಿಜ ನಿಮ್ ಪಾದ ಒಳದಾವೆ, ನಿಜ ನಿಮ್ ಪಾದ ಒಳದಾವೆ,
ಕಾಜ ಒಳದವ ಕರಿ ಕಾಜ ಒಳದವ, ಕಾಜೆಗೆ ಕಾಜ ಒಳದವ,
ಕಾಜಿಗೆ ಕಾಜ ಒಳದಾವೆ, ಕಾಜಿಗೆ ಕಾಜ ಒಳದಾವೆ,
ಕಾಜೆಗೆ ಕಾಜ ಒಳದವ ನಮ್ಮ ಬಸವಣ್ಣ, ತೇಜ ನಿಮ್ಮ ಪಾದ ಒಳದವ.
ತೇಜ ನಿಮ್ ಪಾದ ಒಳದಾವೆ, ತೇಜ ನಿಮ್ ಪಾದ ಒಳದಾವೆ.
ನಾರೇರ ತರವಂತ ತಾಂಬಾರ ಕೊಡಪ್ಪನ, ಎತ್ತಾಗೆ ಬಂದ ಬಸವಣ್ಣ,
ಎತ್ತಾಗಿ ಬಂದ ಬಸವಣ್ಣ, ಎತ್ತಾಗಿ ಬಂದ ಬಸವಣ್ಣ.
ದೇವ ಸೇವೆ ಅಂತ ಮಾಡಕ್ ಬಂದಿ ಅಂದ್ಮೇಲೆ ನಿನ್ನ ನೋಡಿ ನಾ ಕಲಿಬೇಕು, ನಾನು ಅದನ್ನ ತಿಳ್ಕೊಳ್ಳೋಣಂತ ಬಂದಿ ನಾನು.
ಯಪ್ಪ, ಕಲಿಬೇಕು,
ಇಷ್ಟ ಮನಸ್ಸು ಬಿಚ್ಚಿ ಅಜ್ಜನ ಸೇವೆ ಮಾಡಕಂತ ಬಂದಿಲ್ಲವ, ಅದನ್ನ ನೋಡೋಣ ಅಂತ ಬಂದಿ ನಾನು.
ಬಂದಿದ್ರಿ, ನೋಡ್ರಿ,
ನಾನು ಅಷ್ಟ ನೋಡಿದ್ರೆ ಹೆಂಗ, ನನ್ನ ಜಗತ್ತು ಕೂಡ ನೋಡ್ಲಿ ಅನ್ನೋ ಕಾರಣಕ್ಕ ನೀನ್ ಮಾತಾಡ್ಸಕ್ ಬಂದಿನಿ.
ಮಾತಾಡ್ರಿ.
ಈ ಹಾಡಿನ ಅರ್ಥ ಏನು?
ಬಸವಣ್ಣನ ಮೇಲೆ ಆಡಕತ್ತೀನಿ.
ಬಸವಣ್ಣ ಏನದ ಅರ್ಥ ಅದು?
ಬಸವಣ್ಣ ನಮ್ಮ ಬಸವಣ್ಣ ಅಂತೇಳಿ ಬಸವಣ್ಣವ್ರ ಮೇಲೆ ನನ್ನ ಪದ ಅದು ಹಂಗ ಕಟ್ಟ್ಯಾರ ಅವತ್ತು ಹಿರಿಯರು. ಅದನ್ನ ಹಂಗ
ಹೆಂಗ್ ಕಲ್ತ್ರಿ ಹಾಡು?
ಏನಪ್ಪ ಹಂಗ ಒಬ್ರು ಬಾಯ ಮಾತು ಒಬ್ರು ಈಗ ಇಷ್ಟು ಮಂದಿ ಈ ಒಂದು ಅಕ್ಷರ ಕಲಿಯಲಾರ್ದಂಗೆ ಇರ್ತಾರೆ ಹೇಳ್ರಿ. ಹಿಂಗೆ ಆಡ್ತನಲ್ಲ.
ನೀವ್ ಏನ್ ಓದಿರಿ ಹಾಗಾರ?
ನಾನು ಏನು ಓದಿಲ್ರಿ.
ಏನು ಓದಿಲ್ಲ ಅಂದ್ರೆ ಹೆಂಗ್ ಕಲ್ತಿರಿ?
ನಾನು ಏನು ಓದಿಲ್ರಿ, ನಾನು ಏನು ಓದಲಿ? 1 ರೂಪಾಯಿ ಕೂಲಿ ದುಡ್ದೀನಿ. ನಾನು ಏನು ಓದ್ಲಿ? 1 ರೂಪಾಯಿ ಕೂಲಿ ದುಡ್ದೀನಿ, 8 ಮಕ್ಕಳು ಆಡ್ದೀನಿ.
8 ಮಕ್ಕಳು?
8 ಮಕ್ಕಳು, 4 ಹೆಣ್ಣು ಮಕ್ಕಳು, 4 ಗಂಡು ಮಕ್ಕಳು.
ಯವ್ವ ಎಂತ ಏನ ಹೇಳಕ್ ಬಂದ್ರ ಯಮ್ಮ, ನಿನ್ ಸುದ್ದಿ ಕೇಳಕ್ ಎಲ್ಲಿ
ಅಲ್ಲ, ಅವ್ರ ಮನೆ ನಿತ್ಯ ಪದೇ ಇರ್ತದ ನಾನು ಸುದ್ದಿ ಕೇಳ, ಅದಕ್ಕ ಬಂದಾರ ಅವ್ರು.
ನಾವ್ 2 ಹೊಡೆದ್ರೆ ಸಾಕಾಗೋತಿದ್ ಬಳೆ.
ಇಲ್ರಿ, 8 ಮಕ್ಕಳದಾಗ ಒಂದು ಕಮ್ಮಿ ಆಗೈತ್ರಿ.
ಒಂದು ಕಮ್ಮಿ.
ಹ್ಞೂ, ಚೊಚ್ಚಲ ಮಗ ಖಾಲಿ ಆಗ್ಯಾನ, 3 ಗಂಡು ಮಕ್ಕಳು.
ಮೊಮ್ಮಕ್ಕಳು ಎಷ್ಟು ಜನ?
ಮೊಮ್ಮಕ್ಕಳು ಒಬ್ಬತ್ತು 3 ಇದಾರೆ, ಒಬ್ಬತ್ತು 2 ಇದಾರೆ. ಹೆಣ್ಣು ಮಕ್ಕಳಿಗೆ ಒಬ್ಬಕ್ಕಿಗೆ 2 ಇದಾರೆ, ಒಬ್ಬಕ್ಕಿಗೆ 2 ಇದಾರೆ, ಒಬ್ಬಕ್ಕಿಗೆ ಒಬ್ಬಕ್ಕೆ ಇದ್ದಾಳ. ಓಸು ಸೇರಿಸಿ 9 ಮಂದಿ ಮೊಮ್ಮಕ್ಕಳು ಇದ್ದಾರೆ. ಹೆಣ್ಣು ಬಂತು, ಗಂಡು ಮಕ್ಕಳು ಬಂತು, 4 ಹೆಣ್ಣು ಮಕ್ಕಳು, 3 ಗಂಡು ಮಕ್ಕಳು.
ಸೇವೆ ಮಾಡಾಕ ಕುಣ್ಕೊಂತ ಬಂದಿ ನೋಡವ ಅಲ್ಲಿಂದ. ನಮ್ ಜನ ಅದಾರ ಈಗಿನ ಕಾಲದ ಮಂದಿ. ಎದ್ದ ಬರಲ್ಲ ಅವ್ರು.
ಅಲ್ರಿ, ನಮ್ಗೆ ಬದುಕಂದ್ರೆ ಅಷ್ಟು ನೀವು
ಇಷ್ಟ ಅಲ್ಲ, ಹಾಡ್ ಹಾಡ್ಕೊಂತ ಮಾಡಿಬಿಡ.
ಯಾವ್ದನ್ನ ಬೇಕಂದ್ರೆ ಒಂದು ಕೆಲಸ ನೀ ಮನೆಗಾದ್ರೆ ಇಷ್ಟ್ರಿ, ಒಬ್ಬ ಕೇಳಿದ್ರೆ ಮನೆಗೆ ಆಡ್ತ.
ಅಜ್ಜ
ಅಜ್ಜ ಅಲ್ಲೇ ಹೋಗ್ಬಿಟ್ಟು ಅಜ್ಜನ ಸುದ್ದಿ ಎತ್ತವ.
ಯಾಕ ಅಜ್ಜ ಇರ್ಲಾರ್ದ ಹೆಂಗ ಬಾಳೆವು?
ಮಕ್ಕಳು ಕೈಗೆ ಬಂದ್ರಲ್ಲ, ಅಜ್ಜ ಹೆಂಗ ಬಾಳೆ ಬಂದ್ರ ಅಂತ ಅಜ್ಜನ ಕಟ್ಟಿಕೊಂಡು ಅಷ್ಟು ಮಾಡ್ಕೊಂಡು ಅಷ್ಟು ಮಕ್ಕಳನ್ನ 5 ಮಂದಿ ಮಕ್ಕಳು ಮದುವೆ ಮಾಡಿ ನಿನ್ನ ಒಬ್ಬನ ಇದ್ದಾನೆ ಮದುವೆ ಆಗಾನ.
ಅಜ್ಜ ಇದ್ರೆ ಈಗ ಜಾತ್ರೆ ಕರ್ಕೊಂಡ್ ಬರ್ತಿದ್ದಿಲ್ಲ.
ನಾನು ಅಂಗಳದಾಗ ಕೊಡ್ತಿದ್ದಿಲ್ಲ.
ಯಾಕ?
ನೀನು ಕೂಡ ಮಾತಾಡೋ ನಾನು ಉಳ್ತಿದ್ದಿಲ್ಲ ಇವತ್ತು ಅಜ್ಜ. ಹಂಗಲ್ಲ ಅದು, ಸಣ್ಣ ಪುರುಷ ಎಲ್ಲ ಆಗ್ತದೆ, ಎತ್ತಕ ಹೋಗ್ಬೇಡ ಸುದ್ದಿ.
ಹೌದಾ?
ಪೇತು ಸಣ್ಣ ನೋಡಿ ಏನಾಗ್ತಿದ್ದಿಲ್ಲ.
ಹೌದಲ್ಲ? ನಾ ಕುಷ್ಟಗಿರಿವ.
ನಂದು ಹುಟ್ಟಿದ್ದು ನಿಡಿಗಾಳು, ಕೊಟ್ಟದ್ದು ಗದ್ದಿಡ್ಕಿ. ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲ ಅದೇ ಲಾಸ್ಟ್ ತವ್ರ ಮನ್ಯಾಗ ಮನೆ ನೀಲಗತ್ತೀನಿ ಈಗ ಮಾಡಕ್ಕೆ.
ಆರಾಮದಿಯಲ್ಲ?
ಆರಾಮಿದೀವ್ರಿ, ಏನು ತಿಪ್ಪಲಿಲ್ಲ.
ನೀನ್ ನೋಡಿದ್ರೆ ಹೇಳ್ಬೋದೇವ ಎಷ್ಟು ಖುಷಿ
ನಂದು ಎಷ್ಟು ಸಂಕಟಿದ್ರು ನಾನು ಅವತ್ತಿಗೆ ತೋರಿಸಿಲ್ಲ, ಇವತ್ತಿಗೆ ತೋರಿಸಿ ನೋಡ್ರಿ. ನಾನು ಹೇಳಕ್ ಕುಂತ್ರೆ ತಿಂಗಳು ಹೇಳಿದ್ರೆ ಆಗಲ್ಲ. ನಾನು ಅಂತ ದಗ್ದ ಮಾಡಗಲ್ಲ. ಯಾವತ್ತಿಗೆ ಇಷ್ಟ ಉಂಡ್ರೆ ಇಷ್ಟ ಇರ್ತದೆ, ಉಪವಾಸ ಇದ್ರೆ ಇಷ್ಟ ಇರ್ತದೆ, ಬಡ್ದಾಡಿದ್ರೆ ಇಷ್ಟ ಇರ್ತದೆ. ಗಂಡ ಎಷ್ಟು ಬಡ್ದು ನಾನು 20 ಮಂದಿಗೆ ನಕ್ಕಂತ ಬದುಕು ಮಾಡಿ ಬಂದಕ್ಕೆ. ನಾನು ನನ್ನ ಗಂಡ ಬಾರ್ದ ಇವತ್ತಂತ ನಾನು ಒಬ್ರಿಗೆ ಹೇಳಿ ಕೇಳಾರ್ದಕ್ಕೆ ನಾನು.
ಸಂಸಾರದ ಗುಟ್ಟು ರಟ್ಟ ಆಗ್ಬಾರ್ದು.
ಹಾಂ, ನಮ್ಮ ಮನ್ಯಾಗ ಇರ್ಬೇಕಲ್ಲ. ನಾನು ಉಪವಾಸ ಹೋಗಿದ್ರೆ ಇವತ್ತು ಊಟ ಬಂದಿ ಅಂತ ಕೆಲಸ ಮಾಡೀನಿ. ನಾನು 30 ಮಂದಿಯಾಗ ನೆಲ್ಲತ್ತಕ್ಕೆ ಹೋದ್ರೆ.
ಜಗ್ ಕಲ್ತ್ನವ ನಾನು ನಿಮ್ಮನ್ನು ಮಾತಾಡ್ಸಿದ್ರ ಅದೇ ಖುಷಿನ ಬೇರೆ ನಮ್ಗ. ಅದಕ್ಕ ನಿಮ್ಮ ಹಿರಿಯರ ಹತ್ರ ಅನುಭವ ಇರ್ತದಂತಂದು ನಾಲ್ಕು ಮಾತು ಕೇಳಕ್ ಬರ್ತೇನೆ ಅಷ್ಟ.
ಈಗ ನೋಡ್ರಿ,
ಇಲ್ಲ ಎಲ್ಲರ ಇರ್ತೈತೆ.
ಇಲ್ರಿ, ಈಗ ನಾನು ಹೆಂಗ್ ಮಾಡ್ಯಾರ ಕೇಳ್ತ ಈಗಿನಾರ ಅದ್ರ ಬರ್ತ ಬಾ ಹಾಕು ನಾಗಮ್ಮ ಮತ್ತೆ ಯಾಕೆ ಅದು ಮಾತಾಡ್ತಾಳ ಗುಡೇನು ಬರ್ರಿ. ನಂದು ಯಾರು ಕೇರ್ ಮಾಡಾಗಲ್ಲ ಈಗ, ನಾನು ಅವ್ರು ಸರ್ಸಿ ಹೋಗಲ್ಲ. ಏನ ಇಂಥವ್ರು ನಮ್ಮ ಕೂಡ ವಹಿವಾಟು ಇದ್ದವ್ರು ಕೂಡ ಅಷ್ಟು ಆಡ್ತಾರೆ.
ನಾಗಮ್ಮಮ್ಮ
ಈಗಿನಾರು ಬೇಕಾದ್ರೆ ಏನು ಅಂದ್ರೆ ಅಲ್ಲಿ ಯಾರು ಬರ್ತಾರೆ ನನಗೆ ಹಿಂಗಂದಲ್ಲ ಅವ್ನು ಬೇಡ ಹಂಗಲ್ಲ ಅಂತ ಬರ್ತಾರೆ. ಬಾಯಿ ದೊಡ್ಡದಲ್ಲ, ಬಾಯಿ ದೊಡ್ಡದಕ್ಕೆ ನಾನು ಅವ್ರು ಮಾಡಿಬಿಡ್ತಾರೆ. ಅಲ್ಲ, ಬದುಕ್ಬೇಕು, ಚಂದ ಬದುಕಬೇಕು. ಬದುಕ ವಯಸ್ಸಾಗ ಬದುಕಬೇಕು, ಅಗಲ ವಯಸ್ಸಾಗ ಅಗಲ್ಬೇಕು. ಬದುಕ ಯಾವಾಗ ಅಗಲದ ಯಾವಾಗ, ಅದನ್ನು ಉಂಡು ಯಾವಾಗ ಉಪವಾಸದ್ದು ಯಾವಾಗ. ನಂದು ಏಕ ಸಂಕ್ರಾಂತಿ ಅಂತ ಆತ ಕುಡಿಯೋದಂದ್ರೆ ಎಲ್ಲಿಗಾರ ಹೋಗ್ತದ, ರೊಕ್ಕ ಬೇಕಿಲ್ಲ. ಕುಡಿಯೋರು ಎಲ್ಲಾನು ಸಿಗ್ತೈತೆ ಅಂದ್ರೆ ಅಲ್ಲಿ ಕುಡಿಯೋಕೆ ಹೋಗ್ತದ, ಕುಡ್ದು ಬರ್ತದ.
ಮತ್ತೆ ಈಗಿನವ್ರಿಗೆ ಏನ್ ಹೇಳ್ತೀರಿ ಹೇಳಿ? ಕುಡಿಬೇಕು ಕುಡಿಬೇಕು.
ಹಿಂಗೆ ನೀವು ಏನು ಹೇಳಂಬಿಟ್ರಿ, ಏನು ಹೇಳೋಕ್ಕಾಗಲ್ರಿ. ನನಗೆ ಮಕ್ಳು ಬೇಕಾರೆ ನಿನ್ಗೊಂದು ಸುಳ್ಳು ಹೇಳ್ತಾ ಕೈ ಹೇಳ್ತಾ ಗೊತ್ತಲ್ಲ, ಅವ್ರು ಕುಡ್ಕ ಮಂದಿ ಅಲ್ಲ, ಮತ್ತೆ ನಮ್ಮ ತಮ್ಮ ತಾವು ಸಂಸಾರ ಮಾಡ್ಕೊಂಡು ಹೊಂಟ್ರೆ ಸಾಕಾದ ಖುಷಿ ನನಗೆ.
ಆರಾಮಿದ್ದೀರಿ?
ಹ್ಞೂ, ಅದ ಖುಷಿ.
ಖುಷಿಯಾಗಿರಿ, ಹಿಂಗ ಇರ್ರಿ ಹಂಗಾರ.
ಹ್ಞೂ ಹ್ಞೂ, ಹಿಂಗಷ್ಟೆ.
ಜಾತ್ರೆ ಇನ್ನೂ ಏನು ಮುಗಿಸೇ ಹೋಗ್ಬೇಕಂದ್ರೆ
ಹ್ಞೂ, ಜಾತ್ರೆ ಮುಗ್ಸಕ್ಕಂತ ಬಂದೀವ್ರಿ, ಮುಗ್ಸ್ಕೊಂಡ ಹೋತು.
ಜಾತ್ರೆ ಮುಗಿಸ್ಕೊಂಡ ಹೋಗ್ತೀರಿ.
ನಾವು ಬುಧವಾರ ಸ್ಟಾರ್ಟಿಂಗ್ ನಮ್ಮ ಊರು ಪೈಣ. ಹ್ಞೂ, ಬೇಸ್ತಾರ ಬೇಸ್ತಾರ ಆಮಸದ ನೀವು ನಂಬ್ರಿ.
ಖುಷಿಯಾಗಿರಮ್ಮ, ಆರಾಮಾಗಿ ಮಾಡೋಗ್ರಿ.
ಹಾಂ, ಮತ್ತೇನು?
ಬರೋಣ, ನಮಸ್ಕಾರ ಅವ್ವ, ಬಾಯ್.
ಹ್ಞೂ, ಹೋಗಿ ಬರ್ರಿ. ನಮಸ್ಕಾರ ರೀ. ಹ್ಞೂ, ಬಾಯ್.
ಹಾ
ಹ್ಞೂ.
ನಮ್ಮವ್ರು ಆಗ ಅಲ್ಲ ಅನ್ನಬೇಕು ನಮ್ಮವ್ರು ಇವ್ರೆಲ್ಲಾರು ಅಕ್ಕ ತಂಗಿಯರ ಆಡ್ತಾರ.
ಅವ್ವ, ಹ್ಮ್ ಹ್ಮ್ ಏನ್ ಹೇಳಿ, ಏನೇನು ಯಾರೇನು ಕರ್ಕೊಂಬಂದೇವ?
ಏ ನಮ್ಗೆ ಹೇಳಕ್ ಆಗಲ್ಲ, ಇಲ್ಲದಾರ
ಅಲ್ಲಿ ಹೇಳಕತ್ತಿಲ್ಲ, ಅದನ್ನ ಹೇಳ್ದೇವ.
ಕರದ ಕರಚಿಯ ಕೈ ಬಿರದ ಭಿನ್ನವ ಮಾಡಿ, ಕರದ ಕರಚಿಯ ಕೈ ಬಿರದ ಭಿನ್ನವ ಮಾಡಿ, ಆಗಲ ಕಾಯಿ ಎಡಿ ಮಾಡಿ ಶಿವನೇ ಓ ನಮ್ ಶಿವಾಯ. ಆಗಲ ಕಾಯಿ ಎಡಿ ಮಾಡಿ ಶಿವನೇ ಓ ನಮ್ ಶಿವಾಯ. ಆಗಲಯ ಕೈ ಎಡಿ ಮಾಡಿ ಬೇಡಿಕೊಂಡೆ, ಆಗಲಯ ಕೈ ಎಡಿ ಮಾಡಿ ಬೇಡಿಕೊಂಡೆ, ಮಕ್ಕಳ ಸಂತಾನ ಕೊಡು ಶಿವನೇ ನಮಗೆ ಓ ನಮ್ ಶಿವಾಯ. ಮಕ್ಕಳ ಸಂತಾನ ಕೊಡು ಶಿವನೇ ನಮಗೆ ಓ ನಮ್ ಶಿವಾಯ.
ನಾವು ಮುದ್ಗಲಿಂದ ಬಂದೀವ್ರಿ ಸರ್, ಸೇವಾ ಮಾಡಾಕ. ಮೈಸೂರು ಪಾಕಿಂದ ಸೇವಾ ಮಾಡಾಕ ಬಂದೀವ್ರಿ ಸರ್. 4 ದಿನ ಆಯ್ತು.
ಸ್ವಂತ ಯಾವ?
ಮುದ್ಗಲ್ಲ ರೀ, ಸ್ವಂತ ಮುದ್ಗಲ್ಲ ರೀ ನಾವು. ನಾವು ನಿನ್ನೆ ಬಂದೀವ್ರಿ ಸರ್. ನಿನ್ನೆಲಿಂದನೇ ಸ್ಟಾರ್ಟ್ ಆಗೈತೆ ಮೈಸೂರು ಪಾಕ್. ನಿನ್ನೆಲಿಂದನೇ ಚಾಲು ಮಾಡೀವ್ರಿ ನಾವು ಮಾಡಾಕ.
ಇನ್ನೇನ್ ಜಾತ್ರೆ ಮುಗಿಸ್ಕೊಂಡು ಹೋಗೋದು?
ಜಾತ್ರೆ ಮುಗ್ಸ್ಕೊಂಡು ಎಲ್ಲ ಮುಗ್ಸ್ಕೊಂಡು ಹೋಗ್ತೀವಿ ರೀ. ಹ್ಞೂ ರೀ, ಖುಷಿ ಆಗತ್ತೆ ರೀ. ಬೆಳಗ್ಗೆ ತಾತನವ್ರು ಬಂದಿದ್ರು. ತಾತನವ್ರು ನಮಗೆಲ್ಲ ಊಟಕ್ಕೆ ಬಡಿಸಿ ಅವರೆಲ್ಲ ನಮ್ಗೆ ಪ್ರಸಾದ ಮಾಡಿಸಿ ತಾವು ಆಮೇಲೆ ಹೋದ್ರಿ ಸರ್. ಅವರು ಎಲ್ಲರಿಗೆ ಇಲ್ಲಿ ಸೇವಾ ಮಾಡೋರಿಗೆ ತಾವೇ ಕೈಯಾರೆ ಬಳಸಿ ನಾವು ಊಟಕ್ಕೆ ನೀರು ಕಾಯಿಸಿ ನಮಗೆ ಊಟ ಮಾಡಿಸೇ ಹೋಗ್ಯಾರ ಸರ್. ಪ್ರಸಾದ ನಾವು ತಮ್ಮ ಕೈಯಾರೇನೆ ಮಾಡಿ ಕಾಸಿ ನಾವು ಊಟ ಮಾಡಿ ಭಾಳ ಪ್ರಸಾದ ತಾತನವ್ರ ಕೈಲಿಂದ ಪ್ರಸಾದ ಸಿಗ್ತಲ್ಲ, ಅದ ಭಾಳ ಖುಷಿ ಆಗೈತೆ ನಮಗೆ.
ಎಷ್ಟು ಜನ ಬಂದಿರಿ?
ನಾವು 10 ಜನ ಇದೀವಿ ರೀ ಸರ್. 10 ಜನ ನಾವು. ಇದೆಲ್ಲ ನಮ್ಮ ಟೀಮ್ ಸರ್. ಅಷ್ಟು 10 ಜನ ಬಂದೀವಿ ರೀ.
ಫ್ರೀ ಇರೋದಕ್ಕೆ ಬಂದ್ರಾ?
ಏ ಇಲ್ರಿ ಸರ್, ನಾವು ಹೋದ ವರ್ಷನೂ ಬಂದೀವಿ, ವರ್ಷ ಬರ್ತೀವಿ ರೀ ಸರ್ ನಾವು. ಹಾಂ, ವರ್ಷ ಬರ್ತೀವಿ ರೀ ಸರ್. ರೊಕ್ಕ ಕೊಟ್ಟು ಬರ್ತೀವಿ ರೀ ಸರ್, ರೊಕ್ಕ ಕೊಟ್ಟು ಬರ್ತೀವಿ ರೀ ಸರ್. ರೊಕ್ಕದಕ್ಕಿಂತ ಮುಖ್ಯವಾಗಿ ತಾತನಾರ್ ಇಲ್ಲಿ ತಾತನಾರ್ ನಮ್ಗೆ ಆಶೀರ್ವಚನ ಸಿಗುತ್ತಾ, ಅದೇ ನಮಗೆ ಭಾಳ ಖುಷಿ.
ಖುಷಿ ಆಯ್ತಾ?
ಭಾಳ ಖುಷಿ ಆಗೈತೆ ಸರ್. ನಮಸ್ಕಾರ ಸರ್.